ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೇಹಾ ಹಿರೇಮಠ್ ಕೊಲೆ ಪ್ರಕರಣದ ಸಂಬಂಧ ಇಂಟೆಲಿಜೆನ್ಸ್ ಕೊಟ್ಟಿರುವಂತಹ ಮೋಸ್ಟ್ ಅಪ್ಡೇಟೆಡ್ ಲೇಟೆಸ್ಟ್ ರಿಪೋರ್ಟ್, ಆ ರಿಪೋರ್ಟೇ ಬಹಳ ದೊಡ್ಡ ಬದಲಾವಣೆಗೆ ಕಾರಣ ಆಗಿದೆ. ನೋಡಿ, ಹಿಂದೆ ಏನಾಗಿತ್ತು, ಇವಾಗ ಏನಾಗ್ತಿದೆ, ಎರಡು ನಿಮಗೆ ಹೇಳ್ತೀನಿ. ಸಿದ್ದರಾಮಯ್ಯನವ್ರು ನಿನ್ನೆ ಫೋನಲ್ಲಿ ಮಾತಾಡಿದ್ರು ನೇಹಾ ಹಿರೇಮಠ ಅವರ ತಂದೆ ನಿರಂಜನ ಹಿರೇಮಠ ಅವ್ರ ಜೊತೆ. ಸಾರಿ ಕೇಳಿದ್ರು, ನಾವು ನಿಮ್ಮ ಪರವಾಗಿ ಇರ್ತೀವಿ ಅಂತ ಹೇಳಿದ್ರು, CID ತನಿಖೆಗೆ ವಹಿಸಿದ್ದೀನಿ ಅಂತ ಹೇಳಿದ್ರು, 3ರಿಂದ 4 ತಿಂಗಳ ಒಳಗಾಗಿ ನ್ಯಾಯವನ್ನು ಕೊಡಿಸ್ತೀನಿ ಅನ್ನೋ ಮಾತು ಹೇಳಿದ್ರು. ನಾಳೆ ಸಿದ್ದರಾಮಯ್ಯನವರು ನಿರಂಜನ ಹಿರೇಮಠ ಅವ್ರ ಮನೆಗೆ ಹೋಗ್ತಾ ಇದ್ದಾರೆ. ನೇಹಾ ಹಿರೇಮಠ ಸಾವಿಗೆ ಸಾಂತ್ವನವನ್ನು ಸೂಚಿಸುವ ಸಲುವಾಗಿಯೇ ಸ್ವತಃ ಮುಖ್ಯಮಂತ್ರಿ ಧಾರವಾಡಕ್ಕೆ ಹೋಗಿ ನಿರಂಜನ ಹಿರೇಮಠ ಅವ್ರ ಮನೆಗೆ ಹೋಗ್ತಾ ಇದ್ದಾರೆ. ಒಂದು ಬದಲಾವಣೆ. ಏನಂದಿದ್ರು CM ಮೊದಲು, ಅದನ್ನು ಹೇಳ್ಬಿಡ್ತೀನಿ, ನೀವೆಲ್ಲ ಸಾಕ್ಷಿಯಾಗಿರುವಂಥದ್ದೇ ಇದು. ಮುಖ್ಯಮಂತ್ರಿಗಳು ಏನಂದಿದ್ರು ಅಂದ್ರೆ, ಇದು ವೈಯಕ್ತಿಕ ಕಾರಣಕ್ಕೆ ನಡೆದಂಥ ಕೊಲೆ ಅಂತ ಹೇಳ್ಬಿಟ್ಟಿದ್ರು. ಅದು knee jerk reaction, first reaction ಮುಖ್ಯಮಂತ್ರಿಗಳದ್ದು. ಈಗ ಬದಲಾವಣೆ, ಸಾರಿ, ನಾಳೆ ನೇರವಾಗಿ ಭೇಟಿ. ಹಾಗೆ ರಣದೀಪ್ ಸಿಂಗ್ ಸುರ್ಜೇವಾಲಾ ನೇರವಾಗಿ ಹೇಳಿದ್ದಾರೆ, ಗಲ್ಲು ಶಿಕ್ಷೆ ಕೊಡಿಸ್ತೀವಿ ಫಯಾಜ್ಗೆ, ಬಿಡೋದಿಲ್ಲ, 3ರಿಂದ 4 ತಿಂಗಳೊಳಗಾಗಿ ಆತನಿಗೆ ಗಲ್ಲು ಶಿಕ್ಷೆ ಆಗೋ ಹಾಗೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇವತ್ತು ಅವ್ರಿಗಾಗಲೇ ಧಾರವಾಡಕ್ಕೆ ಹೋಗಿ ನಿರಂಜನ ಹಿರೇಮಠ ಅವ್ರನ್ನ ಭೇಟಿಯಾಗಿ ನೇಹಾ ತಂದೆ ತಾಯಿ ಇಬ್ಬರಿಗೂ ಕೂಡ ಸಾಂತ್ವನ ಹೇಳಿ ಬಂದಿದ್ದಾರೆ. ಯಾರು? ರಣದೀಪ್ ಸಿಂಗ್ ಸುರ್ಜೇವಾಲಾ, ರಾಜ್ಯ ಕಾಂಗ್ರೆಸ್ನ ಉಸ್ತುವಾರಿ, ಹೈಕಮಾಂಡ್ನ, ಕಾಂಗ್ರೆಸ್ ಹೈಕಮಾಂಡ್ನ ಪ್ರತಿನಿಧಿ ಅವರು ಹೋಗಿದ್ದಾರೆ. ಬದಲಾವಣೆಗಳು ಹೇಗೆ ಆಗ್ತಾ ಇದೆ ಅಂತೇಳಿ. ಮತ್ತೆ ಡಾಕ್ಟರ್ ಜಿ ಪರಮೇಶ್ವರ್ ಆರಂಭದಲ್ಲಿ ಏನಂದಿದ್ರು ನೀವು ನೆನ್ಪು ಮಾಡ್ಕೊಳ್ಳಿ, ಅವ್ರು ಕೊಟ್ಟಂತ ಹೇಳಿಕೆಯನ್ನ, ಯಾವುದು ಊಹಾಪೋಹ ಅಲ್ಲ, ಅಂತೆ ಕಂತೆ ಅಲ್ಲ, ಇವೆಲ್ಲವೂ ಕೂಡ ಅಧಿಕೃತವಾಗಿ ಕೊಟ್ಟಂತ ಹೇಳಿಕೆ. ಹೋಮ್ ಮಿನಿಸ್ಟರ್ ಹೇಳಿದ್ರು, ನೇಹಾ ಮತ್ತು ಫಯಾಜ್ ಇಬ್ರು ಲವ್ ಮಾಡ್ತಾ ಇದ್ರು, ನೇಹಾ ಆತನ ದೂರ ಮಾಡಿದ್ದಕ್ಕೆ ಕೊಲೆ ಮಾಡಿದ್ದು ಅಂತ ಹೇಳ್ಬಿಟ್ಟಿದ್ರು. ಎಂತ ದುರಂತ ಅದು ಆ ಹೇಳಿಕೆ. ಈಗ ಅವರ ಇಲಾಖೆಯಿಂದಲೇ CID ತನಿಖೆಗೆ ಆದೇಶ ಆಗಿದೆ. CID ಅವರು ಫಯಾಜ್ನ ಇವತ್ತು ವಶಕ್ಕೆ ತೆಗೆದುಕೊಂಡಿದ್ದಾರೆ, ವಿಚಾರಣೆಗೆ ಕರ್ಕೊಂಡು ಹೋಗಿದ್ದಾರೆ. ಅಲ್ಲಿಗೆ CID ತನಿಖೆ ಆರಂಭ ಆಗಿದೆ. ಅದೇ ಪರಮೇಶ್ವರ್ ಅವರೇ ಈ ಪ್ರೋಸೆಸ್ನು ಕೂಡ ಮಾಡ್ತಾ ಇದ್ದಾರೆ. ಬದಲಾವಣೆ ನಂಬರ್ 3. ಹಾಗೆ ಕಾಂಗ್ರೆಸ್ನ ಸ್ಟೂಡೆಂಟ್ ವಿಂಗ್ NSUI ಇವತ್ತು ಬೀದಿಗಿಳಿದು ನೇಹಾ ಹಿರೇಮಠ ಸಾವಿಗೆ ನ್ಯಾಯ ಸಿಗಬೇಕು ಅಂತೇಳಿ ದೊಡ್ಡ ಹೋರಾಟವನ್ನ ಮಾಡಿದೆ, ರ್ಯಾಲಿ ಮಾಡಿದೆ, NSUI ಮಾಡಿದೆ. ಇದು NSUI ನೀವು ಅಲ್ಲಿಗೆ ಲೆಕ್ಕ ಹಾಕಿ, ಅದು ಒಂದು ವಾರ ಆದ್ಮೇಲೆ, ಕೊಲೆ ನಡೆದು ಒಂದು ವಾರ ಆದ್ಮೇಲೆ ಇವತ್ತು ಬೀದಿಗಿಳಿದು ಹೋರಾಟವನ್ನ ಮಾಡಿದ್ದಾರೆ. ಬದಲಾವಣೆ ನಂಬರ್ 4. ಇನ್ನು ಐದನೇ ಬದಲಾವಣೆ, ಇದೆಲ್ಲ 4 ಕೂಡ ಕಾಂಗ್ರೆಸ್ ಪಾಳೆಯದಿಂದ ನೀವು ನೋಡಿದಂತ ಬದಲಾವಣೆ ಆದ್ರೆ, ಐದನೇ ಬದಲಾವಣೆ ನೇಹಾ ಹಿರೇಮಠ ಅವರ ತಂದೆ ನಿರಂಜನ ಹಿರೇಮಠ ಅವರ ಮಾತಿನಲ್ಲಿ ಕಾಣಿಸ್ತಾ ಇದೆ. ಇಲ್ಲಿವರೆಗೂ ಅವರು ಕಾಂಗ್ರೆಸ್ ವಿರುದ್ಧ ಅಟ್ಯಾಕ್ ಮಾಡ್ತಾ ಇದ್ರು, ಈಗ ಅವರು ಕಾಂಗ್ರೆಸ್ ಬಗ್ಗೆ ಸಾಫ್ಟ್ ಆಗಿದ್ದಾರೆ. ನಾಳೆ CM ಬರ್ತಾ ಇದ್ದಾರೆ, ಅವ್ರನ್ನ ಸ್ವಾಗತಿಸ್ತೀವಿ, ಇದು ಸಾವಿನ ಮನೆ, ಇಲ್ಲಿ ಅವರು ಸಾಂತ್ವನ ಹೇಳಲಿಕ್ಕೆ ಬರ್ತಾ ಇದ್ದಾರೆ, ಬಹಳ ಸಂತೋಷ, ಬರಲಿ, ಸ್ವಾಗತ ಅಂತ ಹೇಳಿ ನಿರಂಜನ ಹಿರೇಮಠ ಹೇಳಿದ್ದಾರೆ. ಇವರೇ ಮೊದಲನೇ ದಿನ ಏನಂದಿದ್ರು ಪ್ರಹ್ಲಾದ್ ಜೋಶಿ ಅವರು ಹೋದಾಗ, ನೀವು ಮಾತ್ರ ನ್ಯಾಯ ಕೊಡಿಸ್ಲಿಕ್ಕೆ ಸಾಧ್ಯ, ಬೇರೆ ಯಾರಿಂದಲೂ ಕೂಡ ನ್ಯಾಯ ಸಿಗಲ್ಲ ಅಂತೇಳಿ ಕಾಂಗ್ರೆಸ್ ವಿರುದ್ಧವೇ ಕಿಡಿಕಾರಿದ್ರು. ಕಾಂಗ್ರೆಸ್ ನಮ್ಮ ಮನೆತನದ ಮರ್ಯಾದೆಯನ್ನು ಹರಾಜಾಗ್ತಾ ಇದೆ ಅಂತ ಹೇಳಿದ್ರು. ಅಫೇರ್ ಇದೆ ಅಂದ್ರೆ ಯಾವ ಅಫೇರ್ ಇದೆ, ನಮ್ದೇನು ವ್ಯವಹಾರ ಇತ್ತು ಅವ್ರ ಜೊತೆ ಅಂತ ಕೇಳಿದ್ರು. ನೇರವಾಗಿ ಮುಖ್ಯಮಂತ್ರಿಗಳು ಗೃಹ ಸಚಿವರ ವಿರುದ್ಧ ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ರು. ಈಗ ಅವರ ಟೋನ್ ಡೌನ್ ಆಗಿದೆ CID ತನಿಖೆಗೆ ಕೊಟ್ಟ ನಂತರ. ಇದಕ್ಕೆಲ್ಲ ಕಾರಣ ಆಗಿರೋದು, ಈ ಎಲ್ಲ ಬದಲಾವಣೆಗೆ ಕಾರಣ ಒಂದು ರಿಪೋರ್ಟ್, ಇಂಟೆಲಿಜೆನ್ಸ್ ರಿಪೋರ್ಟ್. ಏನಿದೆ ಆ ಇಂಟೆಲಿಜೆನ್ಸ್ ರಿಪೋರ್ಟ್ ಅಲ್ಲಿ? ಇಂಟೆಲಿಜೆನ್ಸ್ ಬಹಳ ಸ್ಪಷ್ಟವಾಗಿ ಹೇಳಿದೆ ನೋಡಿ, ಎಲ್ಲ ಬದಲಾವಣೆಗೂ ಅದೇ ಕಾರಣ, CID ತನಿಖೆ ಕೊಡ್ಲಿಕ್ಕೂ ಅದೇ ಕಾರಣ. ನೋಡಿ, CID ತನಿಖೆ ಕೊಟ್ಟರು ಅಂದ್ರೆ ಅಲ್ಲಿಗೆ ಇಡೀ ತನಿಖೆ ರಾಜ್ಯ ಸರ್ಕಾರದ ಕೈಯಡಿ ಬಂತು ಅಂತ ಅರ್ಥ. ಯಾಕಂದ್ರೆ CID ಇರೋದು ರಾಜ್ಯ ಸರ್ಕಾರದ ಕೈಯಡಿಯಲ್ಲಿ. ಯಾವಾಗಲೂ ಸಹ CBI ಅಂದ್ರೆ ಕೇಂದ್ರ ಸರ್ಕಾರದ ಅಡಿಯಲ್ಲಿ ಹೋದಾಗೆ, CID ಅಂದ್ರೆ ರಾಜ್ಯ ಸರ್ಕಾರದ ಅಡಿಯಲ್ಲಿ ಹೋದಾಗೆ. ಇನ್ನೇನಿದ್ರು ಕೂಡ ಅದರಲ್ಲಿ ಏನೇ ಬೆಳವಣಿಗೆ ಆಗದಿದ್ರು ಕೂಡ ಅದು ರಾಜ್ಯ ಸರ್ಕಾರದ ಇಶಾರೆಯಂತೆ ಆಗುತ್ತದು. ಇದು ಪ್ರತ್ಯಕ್ಷ ಸತ್ಯ, ಇದು ನಾವೆಲ್ಲ ಕಣ್ಣಾರೆ ಕಂಡಿರೋಂಥದ್ದು, ಆಯ್ತಾ? ಅದೇ ಕಾರಣಕ್ಕಾಗಿ ಈ ಕಡೆ ನಿರಂಜನ ಹಿರೇಮಠ ಅವರ ಟೋನ್ ಡೌನ್ ಆಗಿದೆ. ತನ್ನ ಮಗಳ ಕ್ಯಾರೆಕ್ಟರ್ ಅಸಾಸಿನೇಷನ್ ಆಗಬಾರ್ದು, ಆಕೆಯ ಸಾವಿಗೆ ನ್ಯಾಯ ಸಿಗಬೇಕು, ಇದೆಲ್ಲ ಆಗಬೇಕು ಅಂದರೆ ಈಗ ರಾಜ್ಯ ಸರ್ಕಾರವೂ ಬೇಕು. ಹಾಗೆ ರಾಜ್ಯ ಸರ್ಕಾರದಿಂದ ಕೆಲವು ಮಾಹಿತಿಯು ಕೂಡ ಅವರಿಗೆ ಹೋಗಿದೆ. ಅದೇ ಕಾರಣಕ್ಕಾಗಿ ನಿರಂಜನ ಹಿರೇಮಠ ಅವರ ಟೋನ್ ಡೌನ್ ಆಗಿದೆ. ಹಾಗೂ ಮುಖ್ಯಮಂತ್ರಿಗಳು ಮಾತನಾಡಿ ಸಾರಿ ಅಂತಾರೆ, ನಿಮ್ಮ ಪರವಾಗಿರ್ತೀವಿ ಅಂತ ಹೇಳ್ತಾರೆ. ಇದೆಲ್ಲಕ್ಕೂ ಕಾರಣ ಇಂಟೆಲಿಜೆನ್ಸ್ ರಿಪೋರ್ಟ್. ಹಾಗಾದ್ರೆ ರಿಪೋರ್ಟ್ ಅಲ್ಲಿ ಏನಿದೆ ನೋಡಿ, ಇಂಟೆಲಿಜೆನ್ಸ್ ರಿಪೋರ್ಟ್ ಬಹಳ ಸ್ಪಷ್ಟವಾಗಿ ಹೇಳಿದೆ, ಇಡೀ ರಾಜ್ಯದ ಇಶ್ಯೂ ನೇಹಾ ಕೊಲೆ ಆಗುವವರೆಗೂ ಇದ್ದದ್ದೇ ಬೇರೆ, ನೇಹಾ ಕೊಲೆ ಆದ ನಂತರ ಆಗಿರೋದೇ ಬೇರೆ. ಇಡೀ ರಾಜ್ಯ ನೇಹಾ ಕೊಲೆಯನ್ನ ಬಹಳ ಸೂಕ್ಷ್ಮವಾಗಿ ಸ್ವೀಕರಿಸಿದೆ, ಪ್ರತಿಯೊಬ್ಬರನ್ನು ಕೂಡ ತಟ್ಟಿದೆ ಆ ಪ್ರಕರಣ. ಹೀಗಾಗಿ ಇಡೀ ರಾಜ್ಯದ ಇಶ್ಯೂ ಚೇಂಜ್ ಆಗಿದೆ. ನೇಹಾ ಹಿರೇಮಠ ಪರವಾಗಿ ಅನುಕಂಪದ ಅಲೆ ಎದ್ದಿದೆ, ಜನರನ್ನ ಅದು ಬಹಳ ತಾಕಿದೆ, ತಟ್ಟಿದೆ. ಹೀಗಾಗಿ ಆ ಇಶ್ಯೂನ ನೀವು ಕ್ಯಾರಿ ಓವರ್ ಮಾಡಿ, ನೇಹಾ ಪರವಾಗಿ ನಿಲ್ಲಿ, ಇಲ್ಲದೆ ಹೋದ್ರೆ ಬಹಳ ದೊಡ್ಡ ಡ್ಯಾಮೇಜ್ ಆಗುತ್ತೆ. ಈಗಾಗಲೇ ಕೊಟ್ಟ ಹೇಳಿಕೆಗಳಿಂದ ಡ್ಯಾಮೇಜ್ ಆಗಿದೆ, ಈಗ ಡ್ಯಾಮೇಜ್ ಕಂಟ್ರೋಲ್ನ ಮಾಡಿ, ಜೊತೆಗೆ ಆ ಇಶ್ಯೂನ ಓನ್ ಮಾಡಿ, ಕ್ಲೈಮ್ ಮಾಡಿ, ಅವರ ಪರವಾಗಿ ನೀವು ನಿಲ್ತೀರಿ, ನೀವು ನ್ಯಾಯ ಕೊಡಿಸ್ತೀರಿ, ನೇಹಾ ಹಿರೇಮಠ ಪರವಾಗಿ ಕಾಂಗ್ರೆಸ್ ಇದೆ ಅನ್ನೋದನ್ನ ಸ್ಪಷ್ಟ ಸಂದೇಶ ಕೊಡಿ. ಯಾವುದೇ ಕಾರಣಕ್ಕೂ ಮುಸಲ್ಮಾನ್ ಸಮುದಾಯ ಕಾಂಗ್ರೆಸ್ಸನ್ನು ಬಿಟ್ಟು ಹೋಗಲ್ಲ, ಅವ್ರ ಓಟ್ ಬಂದೇ ಬರುತ್ತೆ, ಅವರೇನು ಫಯಾಜ್ ಪರವಾಗಿ ನಿಲ್ಲಲ್ಲ. ಯಾಕಂದ್ರೆ ಇಂಥ ಕೊಲೆ ಮಾಡಿದಾಗ ಅದನ್ನ ಯಾವ ಧರ್ಮವೂ ಒಪ್ಪೋದಿಲ್ಲ. ಈಗ ನಿಲ್ಲಬೇಕಾದ್ದು ನೇಹಾ ಪರವಾಗಿ ಅನ್ನುವ ಸ್ಪಷ್ಟ ಸಂದೇಶವನ್ನ ಇಂಟೆಲಿಜೆನ್ಸ್ ತನ್ನ ರಿಪೋರ್ಟ್ ಅಲ್ಲಿ ಕೊಟ್ಟಿದೆ. ಈ ರಿಪೋರ್ಟ್ ನೋಡಿದ್ದೇ ತಡ, ಎದ್ನೋ ಬಿದ್ನೋ ಅಂತ ಓಡ್ ಬಂದಿದ್ದಾರೆ ರಣದೀಪ್ ಸಿಂಗ್ ಸುರ್ಜೇವಾಲಾ ಕರ್ನಾಟಕಕ್ಕೆ. ಡೈರೆಕ್ಟ್ ಆಗಿ ಸಿದ್ದರಾಮಯ್ಯನವ್ರ ಜೊತೆ ಮಾತನಾಡಿದ್ದಾರೆ. ಇಲ್ಲ, ಈ ಇಶ್ಯೂನ ಈ ರೀತಿ ಬದಲಾವಣೆ ಮಾಡಿಕೊಳ್ಳೇಬೇಕು, ಮುಸಲ್ಮಾನ್ ಓಲೈಕೆ ಅಂತ ಹೋದ್ರೆ ಆಗೋಲ್ಲ, ಇದು ಇಡೀ ರಾಜ್ಯದ ಇಶ್ಯೂ ಆಗಿ ಬದಲಾವಣೆ ಆಗಿದೆ. ಅಷ್ಟೇ ಅಲ್ಲ, ದೇಶದ ಬೇರೆ ಬೇರೆ ರಾಜ್ಯಗಳಿಗೂ ಕೂಡ ಇದರ ಸಂದೇಶ ಹೋಗಿದೆ. ಹೀಗಾಗಿ ನಾವು ನೇಹಾ ಹಿರೇಮಠ ಪರವಾಗಿ ನಿಲ್ಲಬೇಕು ಅಂತ ಹೇಳಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಓಡೋಡಿ ಬಂದು ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಹೈಕಮಾಂಡ್ ಸ್ಟ್ಯಾಂಡ್ನ ಹೇಳಿದ್ದಾರೆ. ಇಂಟೆಲಿಜೆನ್ಸ್ ರಿಪೋರ್ಟ್ ನೋಡಿದ ನಂತರವೇ ಅವ್ರು ಹೇಳಿರೋದು.
ಅದನ್ನ ಸಿದ್ದರಾಮಯ್ಯವರು ಒಪ್ಪಿದ್ದಾರೆ, DK Shivakumar ಒಪ್ಪಿದ್ದಾರೆ, ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಒಪ್ಪಿದ್ದಾರೆ. ಅದೇ ಕಾರಣಕ್ಕಾಗಿ ಕಾಂಗ್ರೆಸ್ ತನ್ನ ಸ್ಟ್ಯಾಂಡ್ನ ಚೇಂಜ್ ಮಾಡಿಕೊಂಡು ಈಗ ನೇಹಾ ಪರವಾಗಿ ದನಿ ಎತ್ತಾ ಇದೆ. ನೇಹಾ ಸಾವಿಗೆ ನ್ಯಾಯ ಕೊಡಿಸ್ತೀವಿ ಅಂತಿದ್ದಾರೆ, ನೇಹಾ ಪರವಾಗಿ ಹೋರಾಟಕ್ಕಿಳಿದಿದ್ದಾರೆ, ನೇಹಾ ಮನೆಗೆ ಸ್ವತಃ CM ಹೋಗ್ತಿದ್ದಾರೆ, ನೇಹಾ ಮನೆಗೆ ರಣದೀಪ್ ಸಿಂಗ್ ಸುರ್ಜೇವಾಲಾ ಹೋಗಿದ್ದಾರೆ. ಫಯಾಜ್ಗೆ ಗಲ್ಲು ಶಿಕ್ಷೆಯನ್ನ ಕೊಡಿಸಿಯೇ ತೀರ್ತೇವೆ ಅಂತ ಹೇಳಿ ಈಗ ಬದಲಾದ ಧ್ವನಿ ಹೊರಗೆ ಬರಲಿಕ್ಕೆ ಇದೇ ಮುಖ್ಯ ಕಾರಣ. ನೋಡಿ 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 ನೋಡಿ, ಚುನಾವಣೆ ಅನ್ನೋದು, ರಾಜಕಾರಣ ಅನ್ನೋದು, ಅದರಲ್ಲೂ ಚುನಾವಣಾ ರಾಜಕಾರಣ ಅನ್ನೋದು, ಮತಗಳಿಕೆ ಅನ್ನೋದು ಹೆಂಗ್ ಬದಲಾವಣೆ ಮಾಡ್ಬಿಡುತ್ತೆ ನೋಡಿ, ಹೆಂಗ್ ಟೋನ್ ಚೇಂಜ್ ಆಯ್ತು ನೋಡಿ, ಹೆಂಗೆ ಟೋನ್ ಡೌನ್ ಆಯ್ತು ನೋಡಿ, ಯಾವ ರೀತಿ ಇಶ್ಯೂ ಚೇಂಜ್ ಆಯ್ತು ನೋಡಿ. ಇಡೀ ರಾಜ್ಯದ ಗಮನವನ್ನ ಒಂದೇ ಒಂದು ಪ್ರಕರಣ ಯಾವ ರೀತಿ ಬದಲಾವಣೆ ಮಾಡ್ತು ಅನ್ನೋದಕ್ಕೆ ಇದು the best example. Congress stand complete change ಆಗಿದೆ. ನೀವು ನಾಳೆಯಿಂದ ನೋಡಿ, ನಾಳೆ ಸಿದ್ದರಾಮಯ್ಯನವ್ರು ಹೋದಾಗ ಅವ್ರ ಸ್ಟೇಟ್ಮೆಂಟ್ನ ನೋಡಿ ನೀವು. ಸಿದ್ದರಾಮಯ್ಯನವ್ರು ಯಾವಾಗ I am sorry ಅಂತ ಹೇಳಿದ್ರಲ್ಲ, ಆಗ್ಲೇ ಅದು ಹೋಯ್ತದು. ಅಲ್ಲಿಗೆ ಅವ್ರ ಸ್ಟ್ಯಾಂಡ್ ಕ್ಲಿಯರ್ ಆಗಿತ್ತು. ಈ ಇಶ್ಯೂ ಬಗ್ಗೆ ತಾವು ಯಾವ ನಿಲುವನ್ನ ತೆಗೆದುಕೊಳ್ಬೇಕು ಅನ್ನೋದು ತೀರ್ಮಾನ ಆಗೋಗಿತ್ತು. ಅದಕ್ಕೆ ಅವರು ನೇಹಾ ಹಿರೇಮಠ ಅವರ ತಂದೆ ನಿರಂಜನಾ ಹಿರೇಮಠಗೆ ಕ್ಷಮೆ ಕೇಳಿದ್ರು, ನಿಮ್ಮ ಪರವಾಗಿರ್ತೀವಿ ಅಂದ್ರು, ನ್ಯಾಯ ಕೊಡಿಸ್ತೀವಿ ಅಂದ್ರು, ಸ್ಪೆಷಲ್ ಕೋರ್ಟ್ ಮಾಡ್ತೀವಿ ಅಂದ್ರು, 4 ತಿಂಗಳ ಒಳಗಾಗಿ ಆತನಿಗೆ ಗಲ್ಲು ಶಿಕ್ಷೆ ಆಗುವ ಹಾಗೆ ಮಾಡ್ತೀವಿ ಅಂತೇಳಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರೇ ಹೇಳ್ಬಿಟ್ರು. ಅಲ್ಲಿಗೆ ಕಾಂಗ್ರೆಸ್ ನೇಹಾ ಹಿರೇಮಠ ಸಾವಿನ ಅನುಕಂಪದ ಮತಗಳನ್ನ ಪಡೆಯಲಿಕ್ಕೆ ಈಗ ಎಲ್ಲ ರೀತಿಯಲ್ಲೂ ಸಜ್ಜಾಗಿದೆ. ಇದು ವರ್ಕ್ ಆಗುತ್ತಾ? ಈ ಸ್ಟ್ರಾಟಜಿ ವರ್ಕ್ ಆಗುತ್ತಾ? ಈಗ ಮುಖ್ಯಮಂತ್ರಿಗಳೇ ಸ್ವತಃ ಹೋಗೋದು, 4 ತಿಂಗಳಲ್ಲಿ ಸ್ಪೆಷಲ್ ಕೋರ್ಟ್ ಮಾಡಿ ನ್ಯಾಯ ಕೊಡಿಸ್ತೀವಿ ಅನ್ನೋದು, ಫಯಾಜ್ಗೆ ಗಲ್ಲು ಶಿಕ್ಷೆ ಕೊಡಿಸ್ತೀವಿ ಅನ್ನೋದು, ಇವೆಲ್ಲವೂ ಕೂಡ ಈ ಹೇಳಿಕೆಗಳು, ಅವರ ನಡೆ ಮತವನ್ನ ತಂದುಕೊಡುತ್ತಾ? ಕಾಂಗ್ರೆಸ್ನ ಬದಲಾದ ಕಾರ್ಯತಂತ್ರ ಕಾಂಗ್ರೆಸ್ಗೆ ಈ ಚುನಾವಣೆಯಲ್ಲಿ ಮತವನ್ನ ತಂದುಕೊಡುತ್ತಾ, ಅಡ್ವಾಂಟೇಜ್ ಆಗುತ್ತಾ ಅಥವಾ ಇನ್ನೂ ಡ್ಯಾಮೇಜ್ ಆಗುತ್ತಾ? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.